ಸರ್
ಸರ್ ಹೇಳಿ. ನಮಸ್ಕಾರ.
ಕ್ಯಾಮನಹಳ್ಳಿ ಜಾತ್ರೆಗೆ ಸ್ವಾಗತ ಸರ್.
ಹಾಂ ಹೇಳಿ. ಹಾಂ ಹೇಳಿ ಸರ್.
ಎಷ್ಟು ಜೊತೆ ತೊಗೊಂಬಂದಿರ ಸರ್ ಈಗ?
ಸರ್ ನಾವೊಂದು 25 ಜೋಡಿ ತಗೊಂಬಂದಿದ್ವಿ. ಈ ಸಲ ಎಲ್ಲ ಕರುಗಳು ತಂದಿದ್ದೀವಿ.
25 ಜೊತೆ ಕರುಗಳು ತಂದಿರಾ?
ದೊಡ್ಡದು ಕಡಿಮೆ, ದೊಡ್ಡದು ಒಂದು 4-5 ಜೊತೆ ತಂದಿದ್ದು.
ಹಾಂ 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 ಹಾಂ.
ಈಗ ಒಂದು ಜೊತೆ ದೊಡ್ಡ ತುಳ್ದವಿನ್ನ ಇನ್ನೆಲ್ಲ 25 ಜೊತೆ ಕರುಗಳು ಹಾಕಿದ್ದೀವಿ. ಒಂದು 10 ಜೊತೆ ಕೊಟ್ಟಿದ್ದೀವಿ.
ಹೌದಾ? ಹಾಂ, ಮಾರ್ತೀವಲ್ವಾ?
ಇನ್ನೊಂದು 15 ಜೊತೆ ಬ್ಯಾಲೆನ್ಸ್ ಇದೆ, ಮಾರ್ತೀವಿ.
ಹಾಂ, ಈಗ ಶನಿವಾರ ಭಾನುವಾರಗೂ ಇರುತ್ತಲ್ವಾ?
ಹಾಂ ಮಾರ್ತೀವಿ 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 ಕಾನ್ಫಿಡೆನ್ಸ್ ಇದೆ. ಶನಿವಾರವರೆಗೂ ಇದೆ. ಇಲ್ಲಿ ರೈತರಿಗೆ ಅಂದರೆ ನಾವು ಒಳ್ಳೆ ಕ್ವಾಲಿಟಿ ಕರುಗಳು ತರ್ತೀವಿ.
ಹಾಂ ಹಾಂ ಹಾಂ
ಹಿಂದಿನ ವರ್ಷದವರೆಗೂ ಸಾಕಂತ ಕರುಗಳು ಇಲ್ಲಿನ ಅವರು ನಮ್ಮ ಹತ್ರ ತಗೋತಾರೆ.
ಹಾಂ ಹಾಂ
ಈಗ ದೊಡ್ಡ ಎತ್ತುಗಳೆಲ್ಲ ಮಾರಿದಾರಲ್ಲ ಅವರು, ಅವ್ರು ಸಣ್ಣ ಕರುಗಳನ್ನ ನಮ್ಮ ಹತ್ರ ವರ್ಷದವರೆಗೂ ಇಟ್ಕೊಳ್ಳೋರೆಲ್ಲ ತಗೋತಾರೆ.
ಹಾಂ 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 ಹಾಂ.
ಈಗ ಇವೆಲ್ಲ ಖಾಲಿ ಆಗ್ತವೆ ಸರ್ ಈಗ.
ಖಾಲಿ ಆಗ್ತಲ್ವಾ?
ಹಾಂ
ಹ್ಞೂ ಸರ್, ಏನೇನು ಬೆಲೆ, ಯಾವ ಬೆಲೆ, ಎಲ್ಲಿಂದ ಪ್ರಾರಂಭ?
ಸರ್, ಇವಾಗ ಅಲ್ಲಿ ಅವು 95 ಹೇಳ್ತಾ ಇದ್ದೀವಿ, ಇವು 85 ಹೇಳ್ತಾ ಇದ್ದೀನಿ, ಇವು 85 ಹೇಳ್ತಾ ಇದ್ದೀನಿ, ಅವು 1.30 ಹೇಳ್ತಾ ಇದ್ದೀನಿ, ಅವು 1.10 ಹೇಳ್ತಾ ಇದ್ದೀನಿ, ಅವು ಲಾಸ್ಟ್ 1.30, ಒಂದು ಆ ಕಡೆ 1.35, 1.35.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಹಿಂದೆಗಡೆ 3 ಜೊತೆ ಕೊಟ್ಟಾಗಿದೆ ಅವು.
ಹೌದಲ್ಲ? ಹಾಂ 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 ಹಾಂ.
ಹಾಂ
ಅಲ್ಲ, ಪ್ರಾರಂಭ ಎಷ್ಟಾಗುತ್ತೆ? ಪ್ರಾರಂಭ
ಪ್ರಾರಂಭ ನೋಡಿ, ಇವು 1.75 ಹೇಳ್ತಾ ಇದ್ದೀನಿ. ಇನ್ನು 1.75 1.80ರಿಂದ ಸ್ಟಾರ್ಟ್ ಇವತ್ತು ಈ ಜಾತ್ರೆಗೆ ನಮ್ಮ 80 ನಮ್ಮವು ಅಲ್ಲಿಂದ ಸ್ಟಾರ್ಟು.
1.75. ಈ ಜಾತ್ರೆ 1.75, 1.85 ಅಲ್ಲಿ ಸ್ಟಾರ್ಟ್.
ಹಾಂ ಹಾಂ 25 ಜೊತೆ ಇದೆ.
ಎಷ್ಟೊಂದು 22 ಜೊತೆ ತೊಗೊಂಬಂದಿದ್ದೀರಾ? ಹ್ಞೂ ಹ್ಞೂ. ಸರ್, ನಿಮ್ಮ ಪ್ರಕಾರ ಒಂದು ಜಾತ್ರೆ ಅಂದ್ರೆ ಏನು?
ಹಾಂ ಹೇಳಿ ಸರ್. ಸರ್ ಒಂದು ಜಾತ್ರೆ ಅಂದರೆ ಈಗ ಹೇಳಿದ್ವಲ್ಲ, ಈಗ ಹಳ್ಳಿಕಾರ್ ದನಗಳಿಗೆ ಈಗ ನಾವು ಹೆಂಗೆ ಪಿಕ್ನಿಕ್ಕು ಒಂದು ಟೂರು ಹೋಯ್ತೀವಿ, ಈ ದನಗಳಿಗೆ ಆ ಥರ ಇದೊಂದು.
ಹ್ಞೂ.
ಈಗ ಅವು ಮನೆ ಹತ್ರ ಒಂದೇ ಜೊತೆ ಇರ್ತವೆ ಊರಲ್ಲಿ, ಇಲ್ಲ ಎರಡು ಜೊತೆ ಇರ್ತವೆ.
ಹಾಂ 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 ಹಾಂ.
ಈಗ ಎಷ್ಟೊಂದು ಸಾವಿರಾರು ಜೊತೆ ದನ ಅವು ಅವು ಈಗ ಗುರ್ತಿಸ್ಕೊಂಡಂಗೆ ಆ ದನ ಈ ದನ ನೋಡ್ತವೆ, ಈ ದನ ಅವಕ್ಕೂ ಒಂದು ಕ್ರೇಜು ಖುಷಿ.
ಅಲ್ವಾ?
ನಮ್ಗೆ ಹೆಂಗೆ ಖುಷಿ ಇರುತ್ತೆ ಜಾತ್ರೆಗೆ ವಿಶೇಷ, ಅವಕ್ಕೂ ಖುಷಿ ದನಗಳಿಗೆ, ಅವಕ್ಕೂ ಒಂದು ಪಿಕ್ನಿಕ್ ಇದು.
ಹಾಂ ಹಾಂ. ಅವ್ರಿಗೊಂದು ಪಿಕ್ನಿಕ್, ಅವ್ರಿಗೊಂದು ಹೊರ ಸಂಚಾರ.
ಹಾಂ ಹೊರ ಸಂಚಾರ, ಅವ್ರಿಗೂ ಒಂದು ಹೊರ ಸಂಚಾರ, ಬದಲಾವಣೆ.
ಹಾಂ ಹಾಂ ಹಾಂ. ಒಳ್ಳೆ ಒಳ್ಳೆ ಮಾತು, ಒಳ್ಳೆ ಮಾತು ಅಲ್ವಾ?
ಹೌದು ಸರ್, ಹೌದು.
ಈಗ ನಾವು ಬೇರೆ ಕಡೆ ಹೋಗ್ತೀವಿ ಅಲ್ವಾ ಹೊರ ಸಂಚಾರಕ್ಕೆ, ಇವು ದನಗಳು ಕೂಡ ಒಂದು ಒಳ್ಳೆ ಮಾತು ರಘು ಪಟೇಲ್.
ಹಾಂ ಹೌದೌದು, ಒಂದು ಹೊರ ಸಂಚಾರ. ಹಾಂ ಹೌದು ಸರ್.
ಹಂಗಾಗಿ ಬೆಳಗ್ಗೆ ಬಂದ್ರಾ?
ಹಾಂ ನಿನ್ನೆ ಬೆಳಗ್ಗೆ ಬಂದು ಸರ್, ನಿನ್ನೆ ಮಧ್ಯಾಹ್ನ.
ಹಾಂ, ಹೌದಲ್ಲ? ಹ್ಞೂ ಹ್ಞೂ. ಸ್ನೇಹಿತರೆ, ನಾನಿವತ್ತು ಕ್ಯಾಮೇನಹಳ್ಳಿ ಜಾತ್ರೆಗೆ ಬಂದಿದ್ದೀನಿ. ಇಲ್ಲೊಬ್ಬರು ವಿಶೇಷವಾದ ವ್ಯಕ್ತಿ ಮತ್ತು ಪ್ರತಿಭೆ ಇದ್ದಾರೆ. ಅವ್ರ ಹೆಸರು ರಘು ಪಟೇಲ್ ಅಂತ, ಕಡಿಗೆರೆ ಅವರು. ನಾವೆಲ್ಲ ಜೋಡುಗಟ್ಟಲ್ಲಿ ಭೇಟಿ ಆಗ್ತಿದ್ವು. ಅವ್ರು ಸುಮಾರು ಒಂದು 20-25 ಜೊತೆ ಯಾವತ್ತು ಅವ್ರು ತೊಗೊಂಬರೋರು. ಅವರ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದಕ್ಕೆ ನಾವೆಲ್ಲ ತಲೆಬಾಗ್ತೀವಿ. ಯಾಕೆಂದರೆ ಜಾತ್ರೆ ಅಂದರೆ ಅದರ ಆಚೆ ನೋಡ್ಬೇಕು ನಾವು.
ಹೌದು,
ಕೇವಲ ಜಾತ್ರೆ ವ್ಯಾಪಾರ ಅಲ್ಲ, ಅದರ ಆಚೆ ನೋಡಬೇಕು. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ.
ಎಲ್ಲ ಥರ ಜನನೂ ಬರ್ತಾರೆ. ಹೌದು, ಹೊಸ ಹೊಸ ಭಾಷೆ ಅಂದರೆ ಕೇಳಿ ಕೇಳಿ ಇವಾಗ ಆಂಧ್ರದವರು, ಮಹಾರಾಷ್ಟ್ರದವರು, ಆಂಧ್ರದವರು, ಈ ತಮಿಳ್ನಾಡು ಸೈಡವರು, ಹೆಚ್ಚು ಕಡಿಮೆ 4 ಸ್ಟೇಟವರು ಬಂದವರು ಈಗ.
ಹ್ಞೂ, ಹೌದು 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 ಹೌದಲ್ವಾ? ಅಲ್ವಾ?
ಹಾಗೆ ಹೊಸ ಹೊಸ ಜನ ಅವ್ರವ್ರ ಭಾಷೆನೇ ಹೊಸ ಹೊಸ ಭಾಷೆ ಇರ್ತದೆ, ಎಲ್ಲ ಒಂಥರ ಬದಲಾವಣೆ ಇರ್ತದೆ, ಎಲ್ಲ ವಸ್ತು.
ಹೌದು ಹೌದು ಹೌದು. ಆಮೇಲೆ ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಮೌಲ್ಯಗಳನ್ನು, ಆಮೇಲೆ ಆರೋಗ್ಯವನ್ನು ವೃದ್ಧಿ ಮಾಡುವಂತಹ, ಅದು ಆರೋಗ್ಯವನ್ನು ವೃದ್ಧಿ ಮಾಡುವಂಥದ್ದೊಂದು ಜಾತ್ರೆ ಅದು ಅಲ್ವ?
ಹೌದು, ಜಾತ್ರೆ.
ಜಾತ್ರೆ ಅಂದರೆ ಜನಗಳ ಸಂಗಮ, ದನಗಳ ಸಂಗಮ, ಜ್ಞಾನದ ಸಂಗಮ, ಜ್ಞಾನದ ಸಂಗಮ, ಅರಿವಿನ ಸಂಗಮ, ಅರಿವು ಮೂಡಿಸುತ್ತೆ ಅಲ್ವಾ?
ಹೌದು ಹೌದು, ಖಂಡಿತ. ಹೌದೌದು, ತುಂಬ ಕಲಿಯೋದು ಜಾಸ್ತಿ ಇದೆ ಅರಿವು. ಈಗ ಒಬ್ರಿಗಿನ್ನೊಬ್ರು ಲೆಜೆಂಡ್ಗಳಿದ್ದಾರೆ, ನಾನೇ ಪಿತಾಮಹ ಅನ್ನೋರು ಯಾರೂ ಇಲ್ಲ ಇಲ್ಲಿ.
ಹಂಗಾಗಿ ಅಲ್ವಾ? ಇಲ್ಲ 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 ಇಲ್ಲ.
ಇದು ನೋಡಿ ಕಲಿಯೋದು ತುಂಬಾ ಇದೆ, ಕಲ್ತ್ಕತಾನೂ ಇದ್ದೀವಿ ನಾವು, ದಿನೇ ದಿನೇ ಕಲಿತಾನೇ ಇದ್ದೀವಿ.
ಖಂಡಿತ ಸರ್, ಖಂಡಿತ ಖಂಡಿತ.
ಇದ್ರಲ್ಲಿ ನಾನೇ ರಾಜ ನಾನೇ ಶೂರ ವೀರ ಯಾರೂ ಇಲ್ಲ ಸರ್ ಈ ವಿಚಾರದಲ್ಲಿ, ಈ ವ್ಯವಹಾರದಲ್ಲಿ.
ಅದಕ್ಕೋಸ್ಕರ ಇಲ್ಲ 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 ರಘು, ಇಲ್ಲ ಇಲ್ಲ.
ಹೌದು, ಈಗ ನಾವು ಚಿಕ್ಕವ್ರು ಇನ್ನೂ ಇದರಲ್ಲಿ.
ಹಂಗಾಗಿ ನಾವು ಹೌದೌದು.
ಈಗ ದುಡ್ಡಿದ್ದಾಕ್ಷಣ ಹಳ್ಳಿಕಾರಲ್ಲಿ ದೊಡ್ಡವನು ಅನ್ನೋದು ಸುಳ್ಳು ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಕೆಲವರು ಏನೋ ಈಗ 50 ಲಕ್ಷದ ಎತ್ತು 25 ಲಕ್ಷದ ಎತ್ತು ಕಟ್ಟಿ ಮೆರೆಸ್ತಾನೆ, ಅವನೇ ದೊಡ್ಡವನು ಅವನೇ ಇದು, ಅದೆಲ್ಲ ನಂಬಿಕೆ, ಅದು ಸುಳ್ಳು.
ಹಾಂ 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 ಹಾಂ
ಯಾರು ಅಚ್ಚುಕಟ್ಟಾಗಿ ಈಗ 10 ಜೊತೆ ಎತ್ತು ಕಟ್ಕೊಂಡು ಹುಲ್ಲಾಕ್ತಾನಲ್ಲ ಅವನೇ ನಿಜವಾದ ಹಳ್ಳಿಕಾರ್ ಒಡೆಯ.
ಹಾಂ ಹಾಂ ಖಂಡಿತ ಖಂಡಿತ ಖಂಡಿತ
ದುಡ್ಡೈತೆ ಅಂದ್ಬಿಟ್ಟು ಶೋಕಿ ಮಾಡೋದು ಇನ್ನೊಂದು ಮಾಡೋದು ಅವ್ರು ಯಾರು ಏನು ಒಡೆಯ ಏನಲ್ಲ, ಇನ್ನೊಂದಲ್ಲ ಮತ್ತೊಂದೇನಲ್ಲ.
ಖಂಡಿತ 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 ಸರ್.
ಹಾಂ
ಅಂದರೆ ಜಾತ್ರೆ ಆ ಥರ ಪಾಠ ಕಲಿಸುತ್ತೆ ನಮಗೆ, ಒಂದು ಅರಿವು ಕಲಿಸುತ್ತೆ, ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಮೌಲ್ಯಗಳನ್ನು, ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ, ಜನಗಳ ಬುದ್ಧಿಶಕ್ತಿನ ಅರಿಯೋದಕ್ಕೆ ಒಂದು ಒಂದು ಸಹಕಾರಿ ಆಗುತ್ತಲ್ವಾ.
ಹ್ಞೂ ಹೌದೌದು ಹೌದು ಹೌದೌದು ಹೌದು
ಹಂಗಾಗಿ ನಾವು ಜಾತ್ರೆಗೆ ಬರಬೇಕು, ಜಾತ್ರೆಯ ಜನರ ಜೊತೆ ಮಾತಾಡ್ತಾ ನಾವು ಜಾತ್ರೆಯ ಅನುಭವಗಳನ್ನು ಪಡಿಬೇಕು ನಾವು, ಅಲ್ವಾ?
ಖಂಡಿತ ಹೌದು.
ನಾವು ಮನೆ ಮುಂದಿದ್ರೆ ನಾವೆಲ್ಲ ಪಡೆಯೋಕ್ಕಾಗಲ್ಲ ಅಲ್ವಾ?
ಆಗಲ್ಲ ಆಗಲ್ಲ, ಮನೇಲಿದ್ರೇನು ಆಗಲ್ಲ, ಹೊರಗಡೆ
ಆಮೇಲೆ ಇವೆಲ್ಲ ಅನುಭವಗಳು ನಾವು ಪುಸ್ತಕದಲ್ಲಿ ತೊಗೊಳಕ್ಕಾಗಲ್ಲ, ಕಾಲೇಜಲ್ಲಿ ತೊಗೊಳಕ್ಕಾಗಲ್ಲ ಅಲ್ವಾ?
ಆಗಲ್ಲ ಆಗಲ್ಲ.
ಇದ್ರ ಬಗ್ಗೆ ಯಾರು PhD ಮಾಡ್ಬೋದು, ಹಳ್ಳಿಕಾರ ಬಗ್ಗೆ ಒಂದು PhD ಮಾಡ್ಬೋದು ಗೊತ್ತಾ?
ಹೌದು, ಮಾಡ್ಬೋದು ಮಾಡ್ಬೋದು.
ಹಂಗಾಗಿ ಸಂತೆ ಅಂದರೆ ನಾವು ಆ ಥರ ನೋಡಬೇಕು.
ಹೌದು ಸರ್, ಹೌದು.
ಸಂತೆ ಅಂದರೆ ಕೇವಲ ವ್ಯಾಪಾರ ಅಲ್ಲ, ಅದರ ಆಚೆ ಸಂತೆ ಇರುತ್ತೆ ಅಲ್ವಾ?
ಹ್ಞೂ ಅದ್ರ ಆಚೆ ಒಂದು ಇರುತ್ತೆ, ಅಲ್ಲಿ ಬಂದಲ್ಲಿ ನೋಡಿದಾಗಲೇ ಗೊತ್ತಾಗೋದು ಅದು.
ಯಾವುದೇ ಸಂತೆ ಆಗಿರಲಿ. ಈಗ ಹೌದು, ಈಗ ಜಾಗತಿಕ ಸಂತೆ ಇದೆ, ಜಾಗತಿಕ ಸಂತೆ ರಾಷ್ಟ್ರ ರಾಷ್ಟ್ರಗಳ ನಡುವೆ ಜಾಗತಿಕ ಸಂತೆ ಇದೆ ಅಲ್ವಾ?
ಹೌದೌದು ಹೌದು.
ಹಂಗಾಗಿ ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಮಾಡಲಿ. ಮುಂದಿನ ಮಹಿಮಾಪುರದಲ್ಲಿ ಭೇಟಿ ಆಗೋಣ
Thank you sir, thank you.
ಬಾಯ್ ಬಿಡು, ನಾವಿನ್ನೇನು ಮಾತಾಡಲ್ಲ, ಕಾಸು
ಪೂರ ಇಲ್ಲಿಂದ ಅಲ್ಲಿಂದ ಎಲ್ಲ ಫುಲ್ ನಮ್ಮವೇ
ಅಲ್ವಾ? ಹ್ಞೂ ಹ್ಞೂ
ಆಯ್ತಾ? ಅದು ಯಾರು ಅಲ್ಲವನು
ಸ್ನೇಹಿತರೆ ನೋಡಿ, ಇದೆಲ್ಲ ಕರಡಿಗೆರೆ ರಘು ಪಟೇಲ್ ಅವರು ವರಿಕರ್ಗಳು. 25 ಜೊತೆ ವರಿಕರ್ಗಳನ್ನ ಈ ವರ್ಷ ಜಾತ್ರೆಯಲ್ಲಿ Kyamenahalli ಜಾತ್ರೆಯಲ್ಲಿ ಹಾಕಿದ್ದಾರೆ.
ಎಲ್ಲ ವೀಕ್ಷಕರಿಗೆ Indian hallikar ಗೆ ಸ್ವಾಗತ. ನಾನಿವತ್ತು 16/1/2025 ಗುರುವಾರ Kyamenahalli ಗೆ ಬಂದಿದ್ದೇನೆ. ಈಗಾಗಲೇ ಜಾತ್ರೆ ಸೇರಿದೆ, ಭಾರಿ ದನಗಳ ಜಾತ್ರೆ. ಇವತ್ತು ಜಾತ್ರೆ ಸಡಗರ ಸಂಭ್ರಮ ಮನೆ ಮಾಡಿದೆ, ಜಾತ್ರೆ ಕಳೆಕಟ್ಟಿದೆ. ಎಲ್ಲ ರೈತರು ಬರ್ತಿದ್ದಾರೆ, ಕರ್ನಾಟಕದ ನಾನಾ ಮೂಲೆಗಳಿಂದ ರೈತರು ಬರ್ತಿದ್ದಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಜಾತ್ರೆಯ ಭಾಗ ಆಗ್ತಾರೆ, ಜಾತ್ರೆಯ ಸಂತೋಷವನ್ನು ವೃದ್ಧಿ ಮಾಡ್ತಾರೆ. ಸ್ನೇಹಿತರೆ, Kyamenahalli ಜಾತ್ರೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರಿಂದ ಸುಮಾರು 30 ಕಿಲೋಮೀಟರ್ ದೂರ, ಕೊರಟಗೆರೆಯಿಂದ ಸುಮಾರು ಒಂದು 8-10 ಕಿಲೋಮೀಟ್ರು, ಹೊಳವನಹಳ್ಳಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಈ ಜಾತ್ರೆಗೆ ಬನ್ನಿ. ಭಾನುವಾರವರೆಗೂ ಜಾತ್ರೆ ಇರುತ್ತೆ. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಸುಮಾರು 3,000 ರಿಂದ 4,000 ದನಗಳು ಬರ್ಬೋದು ಅಂತ ಅಂದಾಜಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಯಾರ ಕಾಯ್ದು ಬಿಟ್ಬಿಟ್ಟು ಅವ್ರಿಗೊಂದು ದಾರಿ ಕೊಟ್ಟು ಹೇಳು. ಇಲ್ಲಿ ನೀನು ಎಲ್ಲಿ ದಾರಿ ಕೊಟ್ಟು.